ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅನ್ಕೊಂಡಿದ್ದೇನೆ. ಇವತ್ತು ಬೆಳಿಗ್ಗೆನೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಹೊರಗೆ ಜೋರು ಮಳೆ ಆಯ್ತಾ. ಬೆಳಿಗ್ಗೆ ಮನೆಯದ್ದು ಸ್ವಲ್ಪ ಕ್ಲೀನ್ ಎಲ್ಲ ಮಾಡಿ ಈಗ ಚಂದ್ರಕನ ಮನೆಗೆ ಹೊರಟಿದ್ದೇನೆ ಆಯ್ತಾ. ಇವತ್ತು ನಂಗೆ ಡಬಲ್ ಖುಷಿ ಅಂತ ಹೇಳ್ಬೋದು. ಯಾಕೆಂತ ಕೇಳಿ ನೀವು. ಯಾಕಂದ್ರೆ ಇವತ್ತು ನಂಗೆ ಅಡುಗೆ ಮಾಡೋ ಕೆಲಸ ಇಲ್ಲ ಆಯ್ತಾ. ಇವತ್ತು ಮತ್ತೆ ನಾಳೆ ಅಡುಗೆ ಮಾಡೋ ಕೆಲಸ ಇಲ್ಲ, ಅದೇ ನಂಗೆ ಡಬಲ್ ಖುಷಿ. ಯಾಕೆ ಅಂತ ಕೇಳಿ. ಯಾಕಂದ್ರೆ ಇವತ್ತು ಚಂದ್ರಕನ ಮನೆಯಲ್ಲಿ ಗಣಹೋಮ ಇದೆ. ಹಾಗಾಗಿ ಬೆಳಗಿನ ತಿಂಡಿಗೆ ಅಲ್ಲಿಗೆ ಬಾ ಅಂತ ಹೇಳಿದ್ದಾರೆ. ಬನ್ನಿ ಅಂತ ನಮ್ಮೆಲ್ಲರನ್ನು ಹೇಳಿದ್ದಾರೆ. ಅದ್ರೊಟ್ಟಿಗೆ ಮಧ್ಯಾಹ್ನದ ಊಟಕ್ಕೂ ಅಲ್ಲೇ ರೆಡಿ ಮಾಡುವ ಅಂತ ಹೇಳಿದ್ದಾರೆ. ಅದ್ರೊಟ್ಟಿಗೆ ಸಂಜೆ ದೊಡ್ಡ ಮನೆಯಲ್ಲಿ ಮೆಹಂದಿ ಶಾಸ್ತ್ರ ಇದೆ ಆಯ್ತಾ. ನನ್ನ ಸಣ್ಣ ಮಾವನ ಮಗಂದು, ಅವ್ರದ್ದು ಮನೆ ಬೇರೆ ಕಡೆ ಇರೋದು, ಇಲ್ಲಿ ಅವ್ರದ್ದು ಮೆಹಂದಿ ಶಾಸ್ತ್ರ ಇದೆ. ಹಾಗಾಗಿ ಬೆಳಿಗ್ಗೆಗೆ ತಿಂಡಿ ಮಾಡುವಾಗಿಲ್ಲ, ಮಧ್ಯಾಹ್ನಕ್ಕೆ ಅಡುಗೆ ಮಾಡುವಾಗಿಲ್ಲ, ರಾತ್ರಿಗೆ ಅಡುಗೆ ಮಾಡುವಾಗಿಲ್ಲ. ಇನ್ನು ನಾಳೆನು ಪುನಃ ಅದೇ ತರ ಆಯ್ತಾ. ಬೆಳಿಗ್ಗೆ ಹಾಲಲ್ಲಿ ಇರ್ತದೆ, ನಾಳೆ ಮದುವೆ ಅಲ್ವಾ, ಹಾಗಾಗಿ ಬೆಳಿಗ್ಗೆ ಹಾಲಲ್ಲಿ ತಿಂಡಿ ಇರ್ತದೆ, ಮಧ್ಯಾಹ್ನ ಊಟನೂ ಹಾಲಲ್ಲೇ ಇರ್ತದೆ. ರಾತ್ರಿ ಆದ್ರೆ ಹುಡುಗಿ ಮನೆಯಲ್ಲಿ ತುಪ್ಪದ ಶಾಸ್ತ್ರ ಇದೆ ಅಂತೆ, ಹಾಗಾಗಿ ಅದಕ್ಕೆ ಹೋಗ್ಬೇಕು. ಹಾಗಾಗಿ ನಾಳೆನೂ ಬೆಳಿಗ್ಗೆ ತಿಂಡಿ ಮಾಡೋಗಿಲ್ಲ, ಮಧ್ಯಾಹ್ನ ಅಡುಗೆ ಮಾಡೋಗಿಲ್ಲ, ರಾತ್ರಿನೂ ಅಡುಗೆ ಮಾಡುವಾಗಿಲ್ಲ. ಹಾಗಾಗಿ ನಂಗೀಗ ಡಬಲ್ ಖುಷಿ ಅಂತ ಹೇಳ್ಬೋದು. ಈ ಹೆಂಗಸರಿಗೆ ಆಗದೆ ಇರುವಂತ ಕೆಲಸ ಯಾವ್ದು ಹೇಳಿ? ಬೆಳಿಗ್ಗೆ ಎದ್ದ ತಕ್ಷಣ ಏನ್ ತಿಂಡಿ ಮಾಡ್ಲಪ್ಪ, ಮಧ್ಯಾಹ್ನ ಏನ್ ಸಾರು ಮಾಡೋದಪ್ಪ ಅಂತ ಚಿಂತೆ ಇರ್ತದೆ. ಆ ಎರಡು ಆ ಚಿಂತೆ ನಂಗೆ ಇನ್ ಎರಡು ದಿವಸ ಇರೋದಿಲ್ಲ. ಹಾಗಾಗಿ ತುಂಬಾ ಖುಷಿ ಅಂತ ಹೇಳ್ಬೋದು. ಬೇರೆ ಯಾವ ಕೆಲಸ ಆದ್ರೂ ಮಾಡ್ಬೋದಾಯ್ತು, ಈ ಅಡುಗೆ ಮಾಡೋ ಕೆಲಸ ಆಗ್ಲಿಕ್ಕಿಲ್ಲ ಆಯ್ತಾ. ಅಡುಗೆ ಆದ್ರೂ ಮಾಡ್ಬೋದು ವೆರೈಟಿ ವೆರೈಟಿ, ಆದ್ರೆ ಆ, ಪಾತ್ರೆ ತೊಳೆಯೋದಿದೆ ಅಲ್ಲ, ಅದಾದ ನಂತರ ಪಾತ್ರೆ ತೊಳೆಯೋದಿದೆ ಅಲ್ಲ, ಅದ್ರಷ್ಟು ಬೇಜಾರು ಯಾವುದೂ ಇಲ್ಲ. ಹಾಗೆ ಇವತ್ತು ಮತ್ತೆ ನಾಳೆ ತುಂಬಾ ಖುಷಿ ಅಂತ ಹೇಳ್ಬೋದು. ಎಲ್ಲರೂ ಸೇರಿಕೊಂಡು ಅಡುಗೆ ಮಾಡೋದಂದ್ರೆ ತುಂಬಾ ಖುಷಿ ಆಗ್ತದೆ. ಒಬ್ರೇ ಅಲ್ಲಿ ಒದ್ದಾಡೋದು ಇರ್ತದಲ್ಲ, ಅಷ್ಟು ಬೇಜಾರು ಯಾವುದೂ ಇರೋದಿಲ್ಲ. ಸರಿ, ಈಗ ಚಂದ್ರಕನ ಮನೆಗೆ ಹೊರಟಿದ್ದೇನೆ ಗಣ ಹೋಮಕ್ಕೆ ಅಂತ. ನೀವು ಕೂಡ ಬನ್ನಿ, ಗಣಪತಿಗೊಂದು ನಮಸ್ಕಾರ ಹಾಕೊಂಡು ಬರೋಣ ಅಂತ ಹೋಗ್ಬಿಟ್ಟು ಬರೋಣ. ಎಲ್ಲರೂ ನಮ್ಮ ಆ, ನಮ್ಮ ಸೆಕೆಂಡ್ ಯೂಟ್ಯೂಬರ್ <laughs> ಬೇರೆ ಹೆಲ್ಪರ ಅತ್ತೆ ಬಿನ್ನೇರ?
ಆರು ವ್ಯೂವರ್.
ಯಾರು?
ಆರು ತಗೊಂಡಿಲ್ಲ ರೆಕಾರ್ಡ್.
ಹೆಲ್ಪರ್ ತಿರ್ಗಾಡ್ತಾ ಇದ್ದಾನೆ ಪಾಪ, ಓನರ್ ಮಾತ್ರ ಕೆಲಸ ಮಾಡ್ತಿದ್ದಾನೆ. ಮನನ್ನಿದ್ದು ಹಾರ್ಡ್ ವರ್ಕ್ ಇವತ್ತು.
ಬೆಳಿಗ್ಗೆದ್ದು ತಿಂಡಿ ಆಗ್ತಾ ಉಂಟು. ಇಡ್ಲಿ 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 ಮತ್ತು ಬೇಳೆ ಸಾರು.
ಸ್ಪಾಂಜ್ ಇಡ್ಲಿ. ಬೇಳೆ, ಆಮೇಲೆ ಇದು ಡ್ರಮ್ ಸ್ಟಿಕ್.
Drum stick ಅಂತ.
ಕತ್ತಿರ ಪೂರ ಪೂರ.
ಉಂಟಾ?
ಹಾ.
ಹೋಮ ಎಲ್ಲ ಆಯಿತು. ಗಣಹೋಮ ಆದ ನಂತರ ನೋಡಿ ಯಾವ ರೀತಿ ಮನೆ ಪೂರ್ತಿ ಹೊಗೆ ತುಂಬಿಕೊಂಡಿದೆ ಅಂತ. ಇನ್ನು ಹೋಮ ನಡೆಯುವಾಗ ನಾನೇನು ವಿಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ. ಅದಾದ ನಂತರ ನೋಡಿ ಇಲ್ಲಿ ಇವರ ಕಣ್ಣುಗಳನ್ನು, ಎಲ್ಲ ಕಣ್ಣೀರು ಹಾಕ್ತಾ ಇದ್ದಾರೆ. ಹೋಮದ ಹೊಗೆಗೆ ಎಲ್ಲರ ಕಣ್ಣಲ್ಲಿ ಇಲ್ಲಿ ನೀರು ಸುರಿತಾ ಇದೆ ಅಂತ ಹೇಳ್ಬೋದು. ಇಲ್ಲಿ ಅಮ್ಮಿ ಪ್ರಸಾದ ಕೊಡ್ತಾ ಇದ್ದಾಳೆ ದೇವರದ್ದು ಹೂವು. ಇವರ ಮುಖ ನೋಡಿ ಹೇಗಾಗಿದೆ ಅಂತ, ಕೆಂಪು ಕೆಂಪಾಗೋಗಿದೆ. ಎಲ್ಲರೂ ಕಣ್ಣು ಒರೆಸಿಕೊಳ್ಳೋರೇ ಇರೋದು.
ಮಾತ ಉಂಟು ಉಂಟು. ಸಂಕಲ್ಪ ಮಾತ ದೇವರು ಪುತ್ತು ಕರಿಯಾದ ಅನುಕೂಲ ಮಂತ್ ಕೊರ್ದು ಮಿತ್ರ ಮಾತಾಪಿ ಕಾಲ ಕಾಲವಾಪಿ ಮಂಗಲೋತ್ಸವ ಇತ್ಯಾದಿ ಕರ್ಮಾಂಗ ಮಾತ ಗೃಹಸ್ಥ ಜೀವನ ಪೊರ್ಲುದ ಜೀವನ ಮನ್ಪುನಂಜನ ಯೋಗ ಭಾಗ್ಯನ ಮಾತ ಕೊರ್ದು ದೇವರು ಅನುಗ್ರಹ ಮನ್ಕೊಡು ಎಂಕ್ಲ ಮಾತ ಶಕ್ತಿಗಳ ಪ್ರಾರ್ಥನೆ ಮಂತೊಂದು ಮಹಾಗಣಪತಿ ಮಾತೆಲ್ಲ ಕೊಡು. ದೇವರನಲ್ಪ ದೀದ್ ದೇವರ ಅಡ್ಡ ಬುರ್ಲೆ ಎಲ್ಲಿ ಅಕ್ರೆ ಮಲ್ಲಾಕ್ನೆ ಮಾತ ಅಡ್ಡ ಬುರ್ಲೆ.
ಹೋಮ ಎಲ್ಲ ಆದ ನಂತರ ಇಲ್ಲಿ ತುಳಸಿ ಕಟ್ಟೆಗೆ ಒಂದು ಪ್ರದಕ್ಷಿಣೆಯನ್ನು ಹಾಕಿ ಈಗ ದೇವರ ದೀಪವನ್ನೆಲ್ಲ ಒಳಗಿಟ್ಟು ಅಲ್ಲೊಂದು ನಮಸ್ಕಾರ ಮಾಡಿ ಈಗ ಇಲ್ಲಿ ಪ್ರಸಾದ ತೆಗೆದುಕೊಳ್ಳುವಂತಹ ಟೈಮು. ಪಂಚಕಜ್ಜಾಯವನ್ನು ಕೊಡ್ತಾ ಇದ್ದಾರೆ ಅರ್ಚಕರು.
ದಾಯ್ತ ಬನ್ನಿ ಬನ್ನಿ. ಹಾ, ರಡ್ಡು ಸೀರೆ ಎಂಕ್ಲ ಒಂಜೊಂಜಿ ರವಕೆ ಬದರ್ಪ ಸೀರೆ ಇರ್ನವಿ ಬ್ಲೌಸ್. ಓ ಓಂಡಿ ಇಡ್ಲಿ. ನಾವಾಗಲೇ ಇಡ್ಲಿ ತಿಂದಿದ್ದೇವೆ. ಇಲ್ಲಿ ಖಾಲಿಯಾಗಿದೆ ಇಡ್ಲಿ. ಇದರಲ್ಲಿ ಇದರಲ್ಲಿ ಖಾಲಿಯಾಗಿದೆ. ಮನು ನಗಲ, ಯಶು ನಗಲ. ಓ ಇಡ್ಲಿ ನೋಡಿ ಇಲ್ಲಿ, soft soft idli, soft soft.
ಆಯ್ತು, ಇಜ್ಜಿ ಮಾರಾಯ, ಆ ಇಡ್ಲಿ ಇಲ್ಲ ಮಾಡ್ಬಲ್ಲ.
ಭಾರಿ ಸೋಕದ ಇಡ್ಲಿ ಅತ್ತಿ.
ಬಟ್ಟಲು ನೋಡಿದ ಬಟ್ಟಲು.
ಬಟರ್ಲೆಲ್ಲ ಐತಿ.
ಇಂದೇ ಮೂಲು.
ಪರಾತ ತಿಂದುದೈಪಲೆ ಇರ್ನ
ಸೂಪರ್
ಅಂದು ತಿಂದುದು.
ನೋಡುವಾಗ
ಒಂಜಿ ಇಡ್ಲಿಯಾ?
ಸಾಂಬಾರು ಎಣ್ಣ.
ಸಾರಲ್ಲು ಕನ್ನಡ.
ಪೇರ ಪೇರ
ಅಲ್ಲ, ಪೇರ್ ವೈತೋನೆ ರಿಜ್ಜಿ. ಮೇರಿ ಇಡ್ಲಿಗೆ ಪೇರ್ ವೈತೋನೆ ಇಡುಲ್ಲೇರ ಅಂದ್.
ಆ ಸಾಂಬಾರ್ ವನಿತಾ ಅಂದ್ರೆ ಇನ್ನೊಂದು ತಿಂದು ನೋಡ್ಬೇಕು.
ಸೂಪರ್ ಸಾಂಬಾರ್. ಮೂಲೆತ್ತೆ ಪೊಡಿ ಅನ್ಪಿ, ಪೊಡಿ ಅನ್ಪಿತಕ್ಕೆ ಒಂಚೂರು ಅಂದ್ ತಿಂದದು ಬನ್ನಿ, ತಿಂದುದು ಬನ್ನಿ.
ಒಂದು ಹಾಕ್ತೇನೆ ನೋಡಿ. ಅರೆ ತಿನ್ನೋದು ಸೂಪರ್ ಅಂಡೆ ತಿಂದು ಮಸ್ತ್. ಎಂಕ್ ಬುಚ್ಚೆ ಈರೆ ಈರೆ ಒಂದು ಲೋಟ ಸಕ್ಕರೆ.
ಹ್ಮ್ ಹ್ಮ್ ಆ? ಹೇಗುಂಟು ನಿಮ್ಮ ಮೈತಿಥಿಯ ಇಡ್ಲಿ?
ಸೂಪರ್. ಆರುಂಡ ಯೂಟ್ಯೂಬ್ ನೀರನ್ನ ಸೋಕು ಆಗ್ತದೆ.
ಹದ್ದು.
ಮಳೆಯಿಂದಾಗಿ ಹೊಸ ಮಣ್ಣೆಲ್ಲ ರೋಡಿಗೆ ಬಂದು ನಮ್ಮ ಯಶುವಣ್ಣನ ಕಾರು ರೋಡಲ್ಲಿ ಇಲ್ಲಿ ಜಾಮ್ ಆಗಿತ್ತು. ಅದನ್ನೀಗ ದೂಡೋದಕ್ಕೆ ಅಂತ ಗಂಡಸರು ಗಂಡ್ಮಕ್ಳು ಎಲ್ಲ ಸೇರಿಕೊಂಡು ಹೋಗಿ ಸಕ್ಸಸ್ ಆದರು. ದೂಡಿ ಹೇಗೋ ಈಚೆಗೆ ಬಂತು ಕಾರು.
ಸಕ್ಸಸ್.
ಇದಾದ ನಂತರ ಅವ್ರದ್ದೆಲ್ಲ ತಿಂಡಿ ಎಲ್ಲ. ಇಲ್ಲಿ ಕೆಲವರು ತಿಂಡಿ ತಿಂತಾ ಇದ್ದಾರೆ, ಇನ್ನು ಕೆಲವರು ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡ್ತಾ ಇದ್ದಾರೆ.
ಎಡ್ಡೆ ಬಿಲಿಯು ಬಟಾಣಿ ಒಂದು
ಇಲ್ಲಿ ಸಾಗು ಮಾಡಲಿಕ್ಕೆ ಅಂತ ಇಲ್ಲಿ ಬಟಾಣಿಯನ್ನು ಬೇಯಿಸಿಟ್ಟಿದ್ದಾರೆ.
ಈಜಿರ್ ಬಟ್ ಓ ಬಾಸು ಕೊಯ್ತುಂಡು ಸ್ಮ್ಯಾಶ್ ಅಂತಾರ ನಾಂಡು ಅಂದ್
ಚಂದ ಬೆಂದಿದೆ ಇದು. ಆಲೂಗಡ್ಡೆ ಮತ್ತು ಬಟಾಣಿ ಹಾಕ್ಬಿಟ್ಟು ಸಾಗು ಮಾಡುವ ಅಂತ ಚಂದ್ರಕ್ಕೆಲ್ಲ ರೆಡಿ ಮಾಡಿಟ್ಟಿದ್ದಾರೆ.
ಇದಾಯ್ತಾ?
ಇಲ್ಲಿ ಹೊರಗೆ ಏನು ರೆಡಿ ಆಗ್ತಾ ಇದೆ ಅಂತ ನೋಡುವ. ಇಲ್ಲಿ ತರಕಾರಿ ಕಟ್ ಮಾಡ್ತಾ ಇದ್ದಾರೆ ದೊಡ್ಡಕ್ಕ.
ಕಂಗ ಅಂದುವ ತಾರೆ.
ಅದರೊಟ್ಟಿಗೆ ಫಸ್ಟಿಗೆ ಪೈನಾಪಲ್ ಕಟ್ ಮಾಡ್ತಾ ಇದ್ದಾರೆ, ತರಕಾರಿ ಎಲ್ಲ ತಿನ್ನೋದಕ್ಕೆ ಅಂತ.
ಹ್ಮ್.
ಅದಾದ ನಂತರ ಅಷ್ಟು ವಿಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ ನಾನು. ನೋಡಿ ಇಲ್ಲಿ ಬಜ್ಜಿ ಮಾಡಲಿಕ್ಕೆ ಅಂತ ರೆಡಿ ಮಾಡ್ತಾ ಇದ್ದಾರೆ, ಮೆಣಸಿನಕಾಯಿ ಬಜ್ಜಿ. ಎಲ್ಲವೂ ಸ್ವಲ್ಪ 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 ರೆಡಿಯಾಗಿದೆ. ಮಧ್ಯದಲ್ಲಿ ನಮ್ಮ ಮಾತುಕತೆ.
ಏ ಮನ್ಪು ಮಾರ್ರೆ, ಆಯ್ತಾ? ಏ ಹೊರ ಕಾಯ್ಪು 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 ಕಾಯ್ಪು.
ಇಲ್ಲಿ ಮುಕ್ಕಾಲು ವಾಸಿ ಅಡುಗೆ ರೆಡಿಯಾಗಿದೆ ಅಂತ ಹೇಳ್ಬೋದು. ಮೆಣಸಿನಕಾಯಿ ಬಜ್ಜಿ ಸ್ವಲ್ಪ ರೆಡಿ ಆಗ್ತಾಯಿದೆ, ಸ್ವಲ್ಪ ಆಗಿದೆ. ಆಮೇಲೆ ಸಾಗುಗೆ ಈರುಳ್ಳಿ, ಟೊಮೆಟೊ, ಹಸಿಮೆಣಸಿನಕಾಯಿ ಎಲ್ಲ ಹಾಕಿ ರೆಡಿ ಆಗ್ತಾಯಿದೆ. ಅದರೊಟ್ಟಿಗೆ ಒಂದು ಕೇಸರಿ ಬಾತ್ ಕೂಡ ರೆಡಿಯಾಗಿದೆ. ಅದರೊಟ್ಟಿಗೆ ಇಲ್ಲಿ ನುಗ್ಗೆಕಾಯಿ ಸಾರು ಕೂಡ ರೆಡಿಯಾಗಿದೆ, ಸೌತೆಕಾಯಿ ಎಲ್ಲ ಸೇರಿಸಿ.
ಇಲ್ಲಿ ಚಪಾತಿ ಆಗ್ತಾ ಉಂಟು.
ಏನ್ ಬಂದೆ
ನೋಡಿ, ಚಂದ್ರಕ್ಕ ಮಾಡಿದ ರೌಂಡ್ ರೌಂಡ್ ಚಪಾತಿ. ನೀವು ಯಾವತ್ತಾದ್ರೂ ಇಷ್ಟು ರೌಂಡ್ ಆಗಿರುವ ಚಪಾತಿ ಮಾಡಿದ್ದೀರಾ?
ಚಂದ್ರಕನ ಸುಮಾರು ಬರ್ಕೊಂಡು ಚಂದ್ರಕನ ಚಂದ್ರಕನ
ಚಾನ್ಸೇ ಇಲ್ಲ. ನೋಡಿ, ಚಂದ್ರಕ್ಕ ಮಾಡಿದ ಇಷ್ಟು ರೌಂಡ್ ಚಪಾತಿ, ಅದು ಎಲ್ಲ ನೋಡಿ, ಎಲ್ಲ ಈಕ್ವಲ್ ಆಗಿ ಬಂದಿದೆ.
ಚಂದ್ರಕನ ಮಾರಾಯ.
ಯಾರು ಮಾಡ್ಲಿಕ್ಕೆ ಚಾನ್ಸೇ ಇಲ್ಲ ಇಷ್ಟು ರೌಂಡ್ ಆಗಿರೋ ಚಪಾತಿ.
ವನಿತನೆ ಓ ಮಾರೆ, ಒಂದ್ ಮಾರೆ ಅಂಚವೇ ಬಾಧ.
ನೋಡಿ, ನಾವೇ ಅದನ್ನು ಕೈಯಲ್ಲೇ ಕಾಯಿಸ್ತೇವೆ ನೋಡಿ.
ಅವು
ನೋಡಿ, ಎರಡೆರಡು ಕಾವಲಿಟ್ಟು ಚಪಾತಿ
ಉಬ್ಬುದು ಉಬ್ಬುದು ಹೇಗೆ ನೋಡಿ,
ನೋಡಿ.
ಮಾಡ್ತಿದ್ದಾರೆ.
ಹ್ಮ್ ಉಬ್ಬುದು ನೋಡಿ, ನೋಡಿ ಉಬ್ತದೆ ಈಗ.
ಏ ಅವು ಕಾಯಿ ನಿನ್ನ. ಅವು ಬೊಚ್ಚ.
ಚಂದ್ರಕ್ಕನ ಚಪಾತಿ ಉಂಟು.
ಛೇ, ಈಗ ಉಬ್ಬುತ್ತಾ ಇಲ್ಲ ಮಾರ್ರೆ, ಆಗ ಎಷ್ಟು ಚಂದ ಉಬ್ಬುತ್ತಾ ಇತ್ತು. ಉಬ್ತದೆ ನೋಡಿ ನೋಡಿ ನೋಡಿ. ಉಬ್ಬಿತಾ?
ಸಾಕ.
ಹಾ.
ಏ, ಎಂತ ಮಾಡ್ತಿದ್ಯಾ?
ಹಾ, ತಿಪ್ಲಿ,
ಗಾಯ್ಸ್, ವಂಟ ಚಿಕ್ಕಮ್ಮನ ವ್ಲಾಗ್ ಮೊದಲೇ ಬಾವಿರ್.
ಆಯನ ತರೆ ಕೈ ದೀತ್ರ ನಿಂಗೆ ಆಯನ ಇದ್ದನು ಒಯ್ತ ಪಾಂಗ ಮಾರೆ ಇಂಚ ಮಾತಾಡಿ ಬಿರಾವಡೆ ಬರೋದು ಈ ಶುರು ಅಂದಾನ.
ಮೊಬೈಲ್ ಕ್ಯಾಮರಾ.
ಅಯ್ಯೋ ದೇವರ, ಒಂದು ಗೊಬ್ಬರ ಬರುತ್ತೆ, ಖಾರ ಒಯ್ತೆ ಬರೋದು ಎಂತ.
ಆಗ ನಿಮ್ಗೆ ಚಾನಲ್ ಇತ್ತ, ಆಗ ಸುಮ್ಮನೆ ಮೆಮೊರೀಸ್.
ಅವನತ್ರ ಉಂಟಲ್ಲ ಎಲ್ಲ.